ಮೋದಿ ಸತ್ತರೆ ಮುಂದೆ ಯಾರು ಪ್ರಧಾನಿ ಆಗೋದೇ ಇಲ್ವಾ? ಶಾಸಕ ರಾಜು ಕಾಗೆ. ಪ್ರಧಾನಿ ನರೇಂದ್ರ ಮೋದಿ ನಿಧನವಾದರೆ ಈ ದೇಶದಲ್ಲಿ ಮುಂದೆ ಯಾರು ಪ್ರಧಾನಿ ಆಗೋದೇ ಇಲ್ವಾ ಎಂದು ಕಾಗವಾಡ ಮತಕ್ಷೇತ್ರದ ಶಾಸಕ ರಾಜು ಕಾಗೆ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಹರಿಹಾಯ್ದಿದ್ದಾರೆ. ಅವರು ಮಂಗಳವಾರ ಸಂಜೆ ಕಾಗವಾಡ ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮದಭಾವಿ ಗ್ರಾಮದಲ್ಲಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಪರ ಪ್ರಚಾರದ ಸಭೆಯಲ್ಲಿ ಅವರು ಮೋದಿ ವಿರುದ್ಧ ಶಾಸಕರು ರಾಜು ಕಾಗೆ ಹರಿಹಾಯ್ದರು. ಪ್ರತಿ ವರ್ಷ ಒಂದು ಲಕ್ಷ ಉದ್ಯೋಗ ಸೃಷ್ಟಿ ಮಾಡುತ್ತೇನೆ ಎಂದು ಮೋದಿ ಕಳೆದ ಹತ್ತು ವರ್ಷಗಳಿಂದ ಕೇಳುತ್ತಲೇ ಬಂದಿದ್ದಾರೆ. ಲಕ್ಷಾಂತರ ಯುವಕರು ಪದವಿ ಪಡೆದು ಉದ್ಯೋಗವಿಲ್ಲದೆ ನಿರುದ್ಯೋಗಿಗಳಾಗಿದ್ದಾರೆ. ಉದ್ಯೋಗ ಕೊಡಿ ಎಂದರೆ ಪಕೋಡ ಮಾರಿ ಎನ್ನುತ್ತಿದ್ದಾರೆ. ಆದರೂ ಯುವಕರು ಮೋದಿ ಮೋದಿ ಎನ್ನುತ್ತಿದ್ದಾರೆ. ಮೋದಿ ಅವರನ್ನ ತೆಗೆದುಕೊಂಡು ನೆಕ್ಕುತ್ತಾರಾ ಎಂದು ನಾಲಿಗೆ ಹರಿ ಬಿಟ್ಟಿರುವ ರಾಜು ಕಾಗೆ, ನಾನು ಸಹ ಪದವೀಧರನಾಗಿದ್ದೇನೆ, ನಾನೂ ಸಹ ಈ ದೇಶವನ್ನು ಸಮರ್ಥವಾಗಿ ಮುನ್ನಡೆಸುತ್ತೇನೆ ಎನ್ನುವ ಆತ್ಮವಿಶ್ವಾಸವಿದೆ ಎಂದು ರಾಜು ಕಾಗೆ ಹೇಳಿದ್ರು. ಮೋದಿ ತೀರಿಕೊಂಡ್ರೆ ಈ ದೇಶದಲ್ಲಿ ಮುಂದೆ ಪ್ರಧಾನಿ ಆಗೋದೇ ಇಲ್ವಾ? ಮೋದಿ ತೀರಿಕೊಂಡ್ರೆ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಪ್ರಧಾನಿ ಅಭ್ಯರ್ಥಿಯೇ ಇಲ್ವಾ ಎಂದು ಪ್ರಶ್ನೆ ಮಾಡಿದ್ರು. ಈಗಿನ ಯುವಕರು ಮೋದಿ ಮೋದಿ ಎನ್ನುತ್ತಿದ್ದಾರೆ. ಮೋದಿನ ತೆಗೆದುಕೊಂಡು ನೆಗ್ಗುತ್ತಾರಾ? ರಾಜ್ಯದಲ್ಲಿ ಮತದಾರರು ಕಾಂಗ್ರೆಸ್ ಸರ್ಕಾರ ಬೇಕು ಎನ್ನುತ್ತಿದ್ದಾರೆ, ಆದ್ರೆ ಕೇಂದ್ರದಲ್ಲಿ ಮೋದಿನೇ ಬರ್ಬೇಕು ಅಂತಾರೆ. ಮೋದಿ ಇಲ್ಲಿ ಬಂದು ನಿಮ್ಮ ಸಮಸ್ಯೆಯನ್ನ ಆಲಿಸ್ತಾರ? ಇಲ್ಲಿ ಏನಾದರೂ ನಿಮಗೆ ಸಮಸ್ಯೆಯಾದ್ರೆ ಮೋದಿ ಬರೋದಿಲ್ಲ, ನಾನೇ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವವನು. ನರೇಂದ್ರ ಮೋದಿ ಅವರು ಮೂರು ಸಾವಿರ ಕೋಟಿ ರೂಪಾಯಿಗಳ ವಿಮಾನದಲ್ಲಿ ಓಡಾಡ್ತಾರೆ, ನಾಲ್ಕು ಲಕ್ಷ ರೂಪಾಯಿ ವೆಚ್ಚದ ಸೂಟು ಬೂಟು ಹಾಕಿಕೊಳ್ಳುತ್ತಾರೆ. ಅವರು ಎಂದಿಗೂ ಬಡವರ, ಹಿಂದುಳಿದವರ, ದಲಿತರ ಪರವಾಗಿಲ್ಲ. ಅವರು ಏನಿದ್ದರೂ ಅದಾನಿ, ಅಂಬಾನಿಯಂತಹ ಉದ್ಯಮಿಗಳ ಪರವಾಗಿ ಇರುವವರು ಎಂದು ರಾಜು ಕಾಗೆ ಪ್ರಧಾನಿಯವರ ವಿರುದ್ಧ ಹರಿಹಾಯ್ದ್ರು. ನಾನು ಕೂಡ ವಿದ್ಯಾವಂತನಿದ್ದೇನೆ, ನನಗೂ ಬುದ್ಧಿ ಇದೆ, ನಾನೇನು ಕುರಿ ಅಲ್ಲ, ನಾನು ಸಹ ಈ ದೇಶವನ್ನು ಸಮರ್ಥವಾಗಿ ಮುನ್ನಡೆಸುತ್ತೇನೆ ಎನ್ನುವ ಆತ್ಮವಿಶ್ವಾಸವಿದೆ ಎಂದ್ರು.
ಏನ್ ನಾ ನಾನು ಗ್ರಾಜುಯೇಟ್ ಇದ್ದೇನು, ನನಗೂ ಬುದ್ಧಿ ಐತಿ, ನಾ ಏನ್ ತೀರ ಏನ ಕುರಿ ಇದೇನು, ನನ್ನ ಬುದ್ಧಿ ಇಲ್ಲ ನನಗ. ನಾನು ದೇಶವನ್ನು ಸಮರ್ಥವಾಗಿ ನಡೆಸ್ತೇನೆ ಅನ್ನುವಂತ ಆತ್ಮವಿಶ್ವಾಸ ಐತಿ. ಮೋದಿ ಸತ್ತಪ್ಪ ನಾಳೆ ಅಂದ್ರೆ ಯಾರಿಗೆ ದೇಶದ ಪ್ರಧಾನಿ ಆಗಂಗಿಲ್ಲ. ಹ? ಮೋದಿ ಅವ್ರು ತಿರ್ಕೊಂಡ್ರೆ ಯಾರು ನಮ್ಮ ನಮಗೆ ಒಂದು ಕೋಟಿ ನಲವತ್ತು ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಒಳಗೆ ಪ್ರಧಾನಮಂತ್ರಿ ಆಗೋರು ಯಾರೂ ಇಲ್ಲ. ಇದೊಳ್ಳೆ ಕಥೆ ಆಯ್ತಲ್ಲ. ಮತ್ತೆ ಏನ್ ಹೇಳ್ತಾರೆ ಹುಡುಗರು ಇವತ್ತಿನೆಲ್ಲ, ಮೋದಿ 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 ತಗೊಂಡು ನೆಕ್ಕಾದ್ರಿ.
ಮತ್ತ ಏನಾದ್ರು ತೆಳಗ ಲಕ್ಷ್ಮಣ್ ಸವದಿ, ರಾಜು ಕಾಗೆ, ಸತೀಶ್ ಜಾರಕಿಹೊಳಿ ತೆಳಗ್ ಬೇಕು, ಮ್ಯಾಗ ಮೋದಿನ ಬೇಕದ. ಯಾವ ಮತ್ತೆ ಮ್ಯಾಗ ತಗೊಂಡ ಏನ್ ನಿಮ್ಮ ಸುಖ ಇಲ್ಲ ದುಃಖ ಇಲ್ಲ. ಏ ಮತ್ತೊಂದು ಹೇಳ್ತಾರ ಅವ್ರು, ಅವ್ರು ಆಕೆ ಅವ್ರು ಯಾರು ನಿಂತಿದಾರಲ್ಲ ಈಗ ಅವ್ರು ಯಾರು ನಮ್ಮ ಇವ್ರದ್ದು ಜೊಲ್ಲೆ ಅವ್ರು ಹೇಳ್ತಾರ, ಅವ್ರು ಗಂಡ ಹೆಂಡತಿ ಕೂಡ್ಸಿ ಭಾಷಣ ಮಾಡ್ತಿರ್ತಾರ ಅವ್ರು. ಮೆ- ಮೋದಿ ಅವರ ಸಲುವಾಗಿ ನೀವು ಮೋದಿ ಅವ್ರು ನಿಂತಾರ ಇಲ್ಲಿ, ನೀವು ಅವ್ನ ವಾರಾಣಸಿಗೆ ಹೋಗ್ಬೇಕು ಆ ಓಟ್ ಹಾಕ್ಲಕ್ಕ. ಇಲ್ಲಿ ಯಾರು ನಿಂತಾರು? ಇವ್ ಅವ್ರ ಹೇಳ್ತಾರ ಮೋದಿ ನೋಡಿ ಓಟ್ ಹಾಕಿರ್ತಾರೆ. ಮೋದಿ ನೋಡಿ ನಾವು ಓಟ್ ಹಾಕ್ತೀವಲ್ಲ, ನೀವು ನಿಂತವ ನಮಗನ ನೀ ಏನ್ ಮಾಡಿದಿ ಬೇಕಲ್ಲ. ಮೋದಿ ಅನ್ನೋ ಪ್ರಶ್ನೆ ಬರಲ್ಲ ಅಲ್ಲಿ. ಯಾವಾಗ ನಾವು ಮೋದಿ ಇಲ್ಲಿ ನಿಮ್ಗೆ ಯಾರು ಆದ್ರೆ ಮೋದಿ ಬರೋದ್ರ ನಾ ಬರೋವೇನು? ಮತ್ತೆ ಮೋದಿನ ಏನ್ ನೋಡೋದ್ರ ಮ್ಯಾಗ ನೀವು ಬಾ ಚಂದ ಅದ, ಬಾ ಚಂದ ಹಾಕೋತಾನು ಅವ್ನು. ಅವ್ನ್ ಗೊತ್ತಿಲ್ಲ ನಿಮ್ಗೆ, ಅವ್ನು ಮೂರು ಸಾವಿರ ಕೋಟಿ ರೂಪಾಯಿ ವಿಮಾನ ಐತಿ ಒಂದು ವರ್ಷಕ್ಕೆ. ಅವ್ನ ಡ್ರೆಸ್ ಎಷ್ಟಿದಾವ ಹೇಳ್ರಿ? ನಾಲ್ಕು ನಾಲ್ಕು ಲಕ್ಷ, ಐದೈದು ಲಕ್ಷ ರೂಪಾಯಿ ಒಂದೊಂದು ಡ್ರೆಸ್ ಅದಾವ. ನಮ್ಗೆ ಅವನು ನಾಲ್ಕು ಲಕ್ಷ ರೂಪಾಯಿ ಕೊಟ್ರಂದ್ರ ನಮ್ಮ ಜ ಸಂಸಾರ ಬಿಡ್ತೀವಿ ನಾವು, ಎಲ್ಲರೂ ಸ್ವಾಮಿ ಆತೇವು.
ಈ ವೇಳೆ ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವಿನಾಯಕ್ ಬಾಗಡಿ, ದಿಗ್ವಿಜಯ್ ಪವಾರ್ ದೇಸಾಯಿ, ವಿಜಯ್ ಅಕ್ಕಿವಾಟೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.